ಮೂರು ಮೇಣದ ಬತ್ತಿಗಳ ಎತ್ತರ ವಿಭಿನ್ನವಾಗಿದೆ. ಈಗ ನಾವು ಇದರ ಮೇಲೆ ಒಂದು ಬೆಲ್ಜಾರನ್ನ ಬೋರಲು ಹಾಕಿದಾಗ ಇವು ಮೂರು ನಂದುತ್ತವೆ. ಆದರೆ ಇವು ಕ್ರಮವಾಗಿ ನಂದುತ್ತವೆ. ಏಕೆ ಎಂಬುದನ್ನು ನಾವು ಈಗ ಪ್ರಯೋಗದ ಮುಖಾಂತರ ನೋಡೋಣ. ಮೊದಲು ದೊಡ್ಡದು ಮುಂದೆ ನುಂದಿತು, ಎರಡನೇಕ ಅದಕ್ಕಿಂತ ಸಣ್ಣದ ನುಂದಿತು, ಮೂರನೇಕ ಸಣ್ಣದ. ಯಾಕೆ ಅನ್ನೋದು ಮುಖ್ಯ, ಸ್ವಲ್ಪ ಲಕ್ಷ ಕೊಟ್ಟು. ಹೌದಾ? ಏನಾತು, ಒಳಗ ಆಮ್ಲಜನಕ ಇತ್ತ. ಆಮ್ಲಜನಕ ಇದ್ದದಕ್ಕ ಉರಿಯಾಕತ್ತಿದ್ದು. ಯಾಕೆ ನಮಗೆ ಗೊತ್ತೈತೆ ದಹನ ಕ್ರಿಯೆಗೆ ಆಮ್ಲಜನಕ ಅವಶ್ಯವಿದೆ ಅಂತ ಹೇಳಿ. ಈಗ ದಹನ ಕ್ರಿಯೆ ಆದ ನಂತರ ಅದ್ರೊಳಗ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆ ಆಕತಿ. ಹೌದು? ಆ ಇಂಗಾಲದ ಡೈಆಕ್ಸೈಡ್ ಏನಾಕತಿ, ಅದರ ಅಣುಗಳು ಈ ಮೇಣದ ಬತ್ತಿಯ ಶಾಖಕ್ಕ ಅದು ದೂರ ದೂರ ಸರದ ಹಗುರಾಕತ್ತ. ಹೌದು? ಇಂಗಾಲದ ಡೈಆಕ್ಸೈಡ್ ವಜನ ಆಮ್ಲಜನಕಕ್ಕಿಂತ ಹೆಚ್ಚಿರ್ತದೆ. ಆದ್ರ ಇದು ಬೆಂಕಿ ಹತ್ತೈತಲ್ಲ ಇಲ್ಲಿ, ಆ ಬೆಂಕಿ ಶಾಖ ಏನ್ ಮಾಡತ್ತದ, ಅದನ್ನ ಹಗರ್ ಆ ಅಣುಗಳನ್ನ ದೂರ ಸರ್ಸದ. ದೂರ ಸರದ ಕೂಡಲೇ ಅದೇನ್ ಆಕೈತೆ, ಹಗರ ಆಗತೈತಿ. ಹಗರಾಗಿ ಏನ್ ಆಕೈತೆ, ಅದ ಮ್ಯಾಲ್ ಬಂದ್ ನಿಂದ್ರಾಕೈತಿ. ಬರ್ಬರ್ತಾ ಬರ್ಬರ್ತಾ ಮ್ಯಾಲ್ ಏನಾಕೊಂತ ಬರಾಕೈತಿ, ಅದ ತುಂಬ್ಕೊಂತ ಬಂತಿ. ಮ್ಯಾಲ್ ಇಷ್ಟ ಜಾಗ ಆವರಿಸ್ಕೊಂತ ಬರ್ಬರ್ತಾ ಬರ್ಬರ್ತಾ ಅದ್ರ ಜಾಗ ಏನಾಗಕೈತಿ, ಹೆಚ್ಚಾಗಕೈತಿ. ಆಮ್ಲಜನಕ ತೆಳಗೈತಿ, ಕಾರ್ಬನ್ ಡೈಆಕ್ಸೈಡ್ ಏನಾಗಕೈತಿ, ಮ್ಯಾಲ್ ತುಂಬ್ಕೊಂತ ಬರಾಕೈತಿ. ಎತ್ತರದಿಂದ ಕಾರ್ಬನ್ ಡೈಆಕ್ಸೈಡ್ ಬರಾಕೈತಿ. ಯಾಕೆ ಬರಾಕೈತಿ? ಅದು ಹಗರ ಐತಿ. ಹೌದು, ಆಮ್ಲಜನಕ ವಜನ ಐತಿನ, ಯಾಕ ಅದು ತೆಳಗೈತಿನ. ಕಾರ್ಬನ್ ಡೈಆಕ್ಸೈಡ್ ಯಾಕೆ ಬಂತು? ಅದು ಮೇಣದ ಬತ್ತಿಯ ಶಾಖವನ್ನ ಹೀರಿಕೊಂಡು ಏನಾಗ್ತದ, ಮ್ಯಾಲ್ ಬಂತದ. ಹೌದು? ಈಗ ಮ್ಯಾಲ್ ಬಂದ್ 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 ಒಂದೇ ಎತ್ತರ ಮೇಣದ ಬತ್ತಿ ಐತಲ್ಲ, ಅದು ತುಂಬಾ ಏನ್ ಆವರಿಸ್ಕೊಂತ, ಕಾರ್ಬನ್ ಡೈಆಕ್ಸೈಡ್ ಆವರಿಸ್ಕೊಂತು. ಕಾರ್ಬನ್ ಡೈಆಕ್ಸೈಡ್ ಆವರಿಸ್ಕೊಂತಂದ್ರ ಅದಕ್ಕೆ ಆಮ್ಲಜನಕ ಸಿಗ್ಲೇ ಇಲ್ಲ. ಅದೇನಾಯ್ತು, ಫಸ್ಟ್ ನುಂದಿ. ಆಮೇಲೆ ಕೆಳಗೆ ಏನ್ ಬಂತ, ಹಂಗ ತುಂಬ್ಕೊಂತ ಬಂತ. ಎರಡನೇ ಎತ್ತರದ ಮೇಣದ ಬತ್ತಿ ಐತಲ್ಲ, ಅಲ್ಲಿ ತನಕ ಕಾರ್ಬನ್ ಡೈಆಕ್ಸೈಡ್ ಬಂತ, ಅದು ನುಂದಿ. ಲಾಸ್ಟ್ ಕಾರ್ಬನ್ ಡೈಆಕ್ಸೈಡ್ ಎಲ್ಲಿಗೆ ಬಂತು? ಪೂರ ತೆಳದಾಗ ಬಂತು. ಸಣ್ಣ ಮೇಣದ ಬತ್ತಿನೂ ಏನಾತ, ನುಂದಿ. ಗೊತ್ತಾತು ಯಾಕ ದೊಡ್ಡದ್ ಮೊದಲು ನುಂತತಿ, ಯಾಕ ಆಮೇಲೆ ಸೆಕೆಂಡ್ ಎತ್ತರ ಇದ್ದದ್ದು ನುಂತತಿ, ಆಮೇಲೆ ಎಲ್ಕ ಕೆಳಗಿದ್ದದು? ಯಾಕಂದ್ರ ಉಷ್ಣಕ್ರಿಯೆಯಲ್ಲಿ ಬಿಡುಗಡೆಯಾಗುವಂತಹ ಇಂಗಾಲದ ಡೈಆಕ್ಸೈಡ್ ಈ ಜಾರಿನ ಮೇಲ್ಭಾಗವನ್ನ ಆವರಿಸಿಕೊಳ್ಳುತ್ತಾ ಬರುತ್ತದೆ. ಮ್ಯಾಗಡಿಂದ ಬಂದಂಗ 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 ಇದಕ್ಕೆ ಆಮ್ಲಜನಕದ ಕೊರತೆ, ಇದಕ್ಕೆ ಆಮ್ಲಜನಕದ ಕೊರತೆ, ಲಾಸ್ಟ್ ಎಲ್ಕ ಸಂದಕ್ಕೆ ಏನಾಯ್ತು, ಆಮ್ಲಜನಕದ ಕೊರತೆ ಉಂಟಾಯ್ತು. Okay, done.